ಮೇಡಮ್, ಇದೇ ಮನೆನೆ ಒಳಗೆ ಅವರೇ.
ಹಾಂ, ಒಳಗಡೆ ಇದ್ದಾರಾ?
ಹ್ಞೂ ಮೇಡಮ್, ಕರೀರಿ ಮೇಡಮ್.
ಹಾಂ ಸರಿ ಕೃಷ್ಣ. ಯಾರಿದ್ದೀರಾ ಒಳಗಡೆ? ಹ್ಮ್, ಈ ಮಗು ಎಲ್ಲೋದ? ಕೃಷ್ಣ, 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 ಕೃಷ್ಣ. ಯಾರು? ಸವಿತಾ, ಇದು ನಿಮ್ಮನೇನಾ? ಹ್ಞೂ ಸಿಂಚನ. ಆ, ನೀನೇನ್ ಸಿಂಚನ ಇಲ್ಲಿ? ಏನೋ ಜಗಳ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಮಗು ನಿಮ್ಮ ಮನೆ ಕರ್ಕೊಂಡ್ ಬಿಟ್ಟೋಯ್ತು. ಏನ್ ಜಗಳ? ಹಾ, ಏ ಸವಿತಾ, ಏನಾಯ್ತು? ಎಲ್ಲಿ ಶಿವ? ಕೃಷ್ಣ, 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 ಯಾರದು ಮಗು? ಯಾವ ಮಗು ಸಿಂಚನ? ಯಾವ ಮಗು ಇಲ್ಲಲ್ಲ. ಅಯ್ಯೋ, ಯಾವ್ದೋ ಒಂದು ಮಗು ಪೊಲೀಸ್ ಸ್ಟೇಷನ್ಗೆ ಬಂದು ಗಂಡ ಹೆಂಡತಿ ಜಗಳ ಆಡ್ತಾ ಇದ್ದಾರೆ, ನೀವು ಬನ್ನಿ ಅಂತ ಕರ್ಕೊಂಬಂತು. ಯಾರದು ಮಗು? ಯಾರೋ ನಂಗೆ ಗೊತ್ತಿಲ್ಲ. ಎಲ್ಲೋದ? ನಾ ಆ ಕಡೆ ತಿರುಗಿ ಈ ಕಡೆ ತಿರ್ಗಷ್ಟಲ್ಲಿ ಮಗು ಇಲ್ಲ. ಅಯ್ಯೋ, ಯಾರೋ ಹಂಗಾದ್ರೆ ನಮ್ ಜಗಳ ನೋಡಿ ಆ, ಬಂದಿರ್ಬೋದೇನೋ ಸಿಂಚನ. ಜಗಳನ? ಏನಾಯ್ತು? ಕೂತ್ಕೋ ಸಿಂಚನ, ಕೂತ್ಕೋ ಸವಿತಾ.
ಅತ್ತೆ.
ಏ ಕಳ್ಳ, ಬೈಲಿ, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಹಾ, ನಮ್ಮ ಮುತ್ತು, ನನ್ನ ಮುತ್ತು ಬಂಗಾರ ಇವನು, ನನ್ನ ಮುತ್ತು ರಾಜ್ಕುಮಾರ ಇವನು.
ಅತ್ತೆ, ಅಪ್ಪ ಎಲ್ಲಿ?
ಅಪ್ಪನ ನಂಗೆ ಗೊತ್ತಿಲ್ಲ. ಯಾಕಮ್ಮ, ಏನಾಯ್ತು?
ಅಪ್ಪ ಬಂದಿತ್ತು ಅತ್ತೆ, ಜಗಳ ಮಾಡ. ಹ್ಮ್ ಅಜ್ಜಿ, ಅಪ್ಪ, ಚಿತ್ತಪ್ಪ ಬಂದಿತ್ತು, ಎಲ್ಲರೂ ಜಗಳ ಮಾರರ.
ಜಗಳ ಮಾಡಿದ್ರು? ಯಾಕಮ್ಮಗ್ನೆ, ಏನಾಯ್ತು? ನಂಗೆ ಕೇಳ್ಬೇಕಾಗಿತ್ತು ತಾನೇ. ಜಗಳ ಮಾಡಿದ್ರೆ ಎಲ್ಲಾನು ಸ್ಟೇಷನ್ಗೆ ಹಾಕ್ಬಿಡ್ತೈತೆ.
ಆಕರ ಕಾಂತಮ್ಮ ಅಜ್ಜಿನ ಸವಿತಮ್ಮನ ಆಕರ ಅತ್ತೆ. ಹ್ಮ್ ಕೇಳಾಗ ಆಕರ ಅವರು ಬರನ್ನಂಕ.
ಹಂಗೆಲ್ಲ ಹೇಳ್ಬಾರ್ದು ಮುದ್ಕಂದ, ಹಂಗೆಲ್ಲ ಹೇಳ್ತಾರ ಅಮ್ಮನ? ಪಾಪ ಅಲ್ಲ ಅಮ್ಮ.
ಕಾಂತಮ್ಮ ಅಜ್ಜಿನ ಆಕರ ಮೀನ, ಕಾಂತಮ್ಮ ಅಜ್ಜಿನ ಆಕರ ಮೀನ.
ಕಾಂತಮ್ಮಜ್ಜಿನ ಹಂಗಾರೆ ಕರ್ಕೊಂಡೋಗಿ ಹಾಕ್ಬಿಡ್ಲಾ ನಿಮ್ ಕಾಂತಮ್ಮಜ್ಜಿನ?
ಹ್ಮ್ ಆಕರ ಜಳ ಆಕರ.
ಯಾವಾಗ ಬಂದಮ್ಮ ಸಿಂಚನ? ಇವಾಗ ಬಂದೆ ಅತ್ತೆ, ಚೆನ್ನಾಗಿದ್ರತ್ತೆ? ಹ್ಞೂ, ಏನೋ ಹಿಂಗಿದ್ದೀನಿ ನೋಡಮ್ಮ.
ಕಾಂತಮ್ಮ ಅಜ್ಜಿನ ಆಕರ ಮೀನ ಕೇಳಾಗ ಬರ ಕಾಂತಮ್ಮ ಅಜ್ಜಿ.
ಅಜ್ಜಿ ಬೇಡ ನಿಂಕ.
ಬರ ಅಜ್ಜಿ, ತಾತ ಕಾಂತಮ್ಮ ಅಜ್ಜಿ ಬರ.
ಏನತ್ತೆ, ಮೊಮ್ಮಗ್ನೇನೋ ಕೋಪ ಮಾಡ್ಕೊಂಡವನೆ? ಏನೋ ಹೋಗಮ್ಮ ಸಿಂಚನ, ಏನೋ ಮಾಡಕ್ಕೋಗಿ ಏನೋ ಆಗೋಯ್ತು. ಏನಾಯ್ತು? ಯಾಕೆ ಜಗಳ? ಏನ್ ಕತೆ? ಆ
ಚಿಂಚು, ನಾವನ್ನ ನಾವನ್ನ ಒಂಚು ನಾವನ್ನ ಒಂಚು ಮನು ನಾವನ್ನ ನಾನು ಹೋಗ ಬರ್ತೀನಿ, ಇಲ್ಲಿರಲ್ಲ ನಾನು. ಕರ್ಕೊಂಡು ಹೋಗ್ತೀನಿ ಹ್ಮ್, ಇವಾಗ ನಿನ್ನೂ ಕರ್ಕೊಂಡು ಹೋಗ್ತೀನಿ ನಾನು. ತಾತನ ಬಂದೈತೆ, ಹ್ಮ್ ಉಚ್ಚಿವನು ಬನಾನ.
ವಾ, ರಾಮನು ಬರ್ತಾವನೆ, ನಮ್ಮ ಅಪ್ಪನು ಬರ್ತಾವ್ರೆ, ನನ್ನ ತಮ್ಮನು ಬರ್ತಾವನೆ ಅಂದ್ರೆ ಇಲ್ಲೇನೋ ದೊಡ್ಡ ದೊಡ್ಡ ವಿಷಯನೇ ನಡೆದೈತೆ.
ಬಾರ್ತೀವಾ?
ಅಕ್ಕ, ಯಾವಾಗ ಬಂದೆ ನೀನು? ನಾನು ಆವಾಗಿನ ಬಂದೆ ಶಿವ. ಕೂತ್ಕೋ. ಅಪ್ಪನಲ್ಲಿ ಬರ್ತಾವ್ರೆ, ಬಾಪ.
ಸಿಂಚು, ಯಾವಾಗ ಬಂದಮ್ಮ ನೀನು?
ನಾನು ಆವಾಗಿನ ಬಂದಪ್ಪ.
ಏನೋ ಇದಕ್ಕಿದ್ದಂಗೆ ಇಲ್ಲಿ?
ಏನೋ ಆಶ್ಚರ್ಯನಪ್ಪ ನನಗೆ. ಯಾವ್ದೋ ಒಂದು ಚಿಕ್ಕ ಮಗು ಸ್ಟೇಷನ್ಗೆ ಬಂದ್ಬಿಟ್ಟು ನಮ್ಮಪ್ಪ ಅಮ್ಮ ಜಗಳ ಆಡ್ತಾ ಇದ್ದಾರೆ, ಆ, ಬನ್ನಿ ನಮ್ಮ ಮನೆಗೆ ಅಂತ ಕರ್ಕೊಂಬಂತು. ಆಮೇಲೆ ನಾನು ಆ ಕಡೆ ತಿರುಗಿ ಈ ಕಡೆ ನೋಡಿಸಿಲ್ಲ, ಆ ಮಗು ಪತ್ತೆನೇ ಇಲ್ಲ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ನಿಜನೇ ಹೇಳ್ತಾ ಇದ್ದೀನಪ್ಪ, ನನಗೆ ಇದು ಸವಿತಾ ಮನೆ ಅಂತಾನೂ ಗೊತ್ತಿಲ್ಲ, ನಾನು ಯಾವತ್ತೂ ಬಂದಿಲ್ಲ.
ಓ, ಹಂಗಾದ್ರೆ ಈ ವಿಷಯಕ್ಕೆ ನೀನು ಭಾಗಿಯಾಗಬೇಕು ಅನ್ನೋದಿತ್ತು, ಅದಕ್ಕೆ ಬಂದಿದ್ಯಾ?
ಇದ್ರೂ ಇರ್ಬೋದಲ್ವಪ್ಪ?
ಇರ್ಬೋದು ಇರ್ಬೋದು. ಏನಮ್ಮ ಸವಿತಮ್ಮ,
ಮವ
ಈ ಮಾತಿಗೆ ಮುಂಚೆ ಅಳೋದು ಬಿಡಬೇಕು, ಅಳ್ಕೂಡ್ದು.
ಮವ ನಂದೇನು ತಪ್ಪಿಲ್ಲ ಮವ, ನಾನು ಮಾತಾಡಿದ್ದೀನಿ, ಆದ್ರೆ ನಂದೇನು ತಪ್ಪಿಲ್ಲ, ಇದಕ್ಕೂ ನಂಗೆ ಯಾವುದೇ ಸಂಬಂಧ ಇಲ್ಲ ಮವ. ಹೂನಣ್ಣ, ನಾನು ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ನಾನು ಮಾಡಿರೋ ಕೆಲ್ಸಕ್ಕೂ ಸವಿತಕ್ಕೂ ಸಂಬಂಧನೇ ಇಲ್ಲ ಅಣ್ಣ. ಅವಳಿಗೆ ನಿನ್ನೆವರೆಗೂ ಈ ವಿಷಯ ತಿಳಿಯೇ ತಿಳಿದಣ್ಣ. ನಾನು ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಣ್ಣ.
ಅಲ್ಲಮ್ಮ ಕಾಂತಮ್ಮ, ನೀನು ಮಾಡಿರೋ ಸರಿನೇನಮ್ಮ? ಸರಿನಾ ಹೇಳು? ಹಾಂ, ಸರಿನಾ? ಇವತ್ತು ಈ ಕೆಲಸ ಮಾಡಿದೆ, ನಾಳೆ ಇನ್ನೊಂದು ಕೆಲಸ ಮಾಡ್ತೀಯಾ?
ಅಪ್ಪ ಏನಾಯ್ತಪ್ಪ? ನಾನು ಹೇಳ್ತೀನಕ್ಕ, ಇಷ್ಟೇ ಅಕ್ಕ ಆಗಿದ್ದು. ಇದಕ್ಕೆಲ್ಲ ಸೂತ್ರಧಾರಿ ಅವರು ನಮ್ಮತ್ತೆ. ಏನತ್ತೆ ಎಂತ ಕೆಲಸ ಮಾಡಿದ್ದೀರಾ? ಹಾ, ಇದೆಲ್ಲ ಲಾಯ್ಕ ನಿಮ್ಗೆ? ಲಾಯ್ಕ್ ಏನತ್ತೆ? ಏನೋ ನಳಿ ನನ್ನ ಮನೆಗೆ ಬರ್ತಾನೆ ಅಂತ ಈ ಕೆಲಸ ಮಾಡ್ಬಿಟ್ಟು ನಮ್ಮ ಸಿಂಚನ, ನಂದು ತಪ್ಪಾಯ್ತಮ್ಮ, ನನ್ನನ್ನೆಲ್ಲರೂ ಕ್ಷಮಿಸ್ಬಿಟ್ಟಮ್ಮ.
ಏನಮ್ಮ ಸವಿತಾ, ಅಳೋದು ನಿಲ್ಸಮ್ಮ. ಏನು ಮನೆಗೆ ಬರ್ತೀಯೋ ಬರಲ್ಲ?
ಇಲ್ಲ ಮಾವ, ನಂಗಿಷ್ಟ ಇಲ್ಲ. ನನಗೂ ಮಗನವನೇ, ನನ್ಗೇನು ಸೇರ್ತೈತೋ ಅದು ನನಗೆ ಕೊಟ್ಬಿಡ್ರಿ. ನನ್ನ ಪಾಡ್ ನಮ್ದು, ನಿಮ್ಮ ಪಾಡ್ ನಿಮ್ದು. ನಿಮ್ಮ ಸುದ್ದಿಗೆ ನಾವು ಬರಲ್ಲ, ನಮ್ಮ ಸುದ್ದಿಗೆ ನೀವು ಬರ್ಬೇಡ್ರಿ.
ಹಂಗಾದ್ರೆ ನಾವು ದೊಡ್ಡವ್ರು ಯಾವ ಲೆಕ್ಕಕ್ಕೂ ಇಲ್ಲ. ಅವತ್ತು ನಿಮ್ಗೆ ಮದುವೆ ಮಾಡಿಸ್ತಾರೋ ನಾವು ಯಾವ ಲೆಕ್ಕಕ್ಕೂ ಇಲ್ಲಲ್ಲ ನಿಮ್ಗೆ? ಹಾಂ
ಅಣ್ಣ ಎಲ್ಲ ಕೆಟ್ಟೋಗದೆ, ತಿರ್ಗ ಅದನ್ನ ಸರಿ ಮಾಡೋದು ಬಲೆ ಕಷ್ಟ ಆಯ್ತಣ್ಣ, ಆಗಲ್ಲ. ಅಲ್ಲ ಸವಿತಾ, ಏನ್ ಸವಿತಾ ಹಿಂಗ್ ಮಾತಾಡ್ತಾ ಇದೀಯಾ? ಹಾ ಶಿವ? ಅಷ್ಟೇ ಅಕ್ಕ, ನನಗೂ ಇಷ್ಟ ಇಲ್ಲ ಅವಳ ಜೊತೆಗೆ ಬಾಳ್ವೆ ಮಾಡೋಕ್ಕೆ. ಹ್ಞೂ ನನಗೂ ಡೈವರ್ಸ್ ಕೊಡ್ಸ್ಬಿಡ್ರಿ, ನನಗೂ ಇಷ್ಟ ಇಲ್ಲ, ನನಗೂ ಬೇಕಾಗಿಲ್ಲ. ಏನಕ್ಕ ಒಂದು ಸರಿ ಎರಡು ಸತಿನಾ, ಎಷ್ಟು ಸತಿ ರಾಮಾಯಣ ಇವಳಿಂದ ಮನೆಗೆ ಯಾರಿಗೂ ನೆಮ್ಮದಿ ಇಲ್ಲ ಅಕ್ಕ. ಪ್ರತಿಯೊಂದಕ್ಕೂ ಕೊಂಕು ಮಾತಾಡೋದು, ಜಗಳ ಮಾಡೋದು, ಒಂದು ಮಗು ಊಟ ಇಡೋ ವಿಷಯದಿಂದ ಹಿಡ್ದು ಪ್ರತಿಯೊಂದು ವಿಷಯನೂ ಜಗಳ ಜಗಳ ಜಗಳ. ಇವಳಿಂದ ಮನೆಗೆ ಯಾರಿಗೂ ನೆಮ್ಮದಿ ಇಲ್ಲ ಅಕ್ಕ.
ನೋಡ್ದಮ್ಮ ಸಿಂಚನ, ಅವ್ರವ್ರ ನಿರ್ಧಾರಗಳು ಅವ್ರವ್ರು ಹೇಳ್ತಾವ್ರೆ. ನಾವು ದೊಡ್ಡವರಾಗಿ ಏನಕ್ಕಮ್ಮ, ಏನು ಕೇಳು?
ಮಾವ ಬೇಜಾರು ಮಾಡ್ಕೊಂಬೇಡ್ರಿ, ಏನು ಮಾಡೋದು, ಬೇಡ, ನಂಗಿಷ್ಟ ಇಲ್ಲ ಮಾವ. ನೀವು ನನ್ನನ್ನು ನಿಂದಿಸಿದ್ರು ಪರವಾಗಿಲ್ಲ, ನಾನು ಯಾವಾಗಲೂ ನಿಮ್ಮನ್ನ ಬಾಯಿ ತುಂಬ ಮಾವ ಅಂತಾನೆ ಕರಿತೀನಿ. ನನಗಿಷ್ಟ ಇಲ್ಲ ನಿಮ್ಮ ಮನೆಗಿರಕ್ಕೆ, ನನಗೆ ಬೇಕಾಗಿಲ್ಲ.
ಅಲ್ಲ, ನೀವಿಬ್ರು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಆ ಮಗು ಬಗ್ಗೆ ಏನಾದರೂ ಆಲೋಚನೆ ಮಾಡಿದ್ದೀರಾ? ಹಾಂ, ಮಗು ಮಗು ಬಗ್ಗೆ ಏನಾದರೂ ಆಲೋಚನೆ ಮಾಡಿದ್ದೀರಾ? ನಿಮ್ದಂತೂ ಅರ್ಧ ಮುಗೀತು. ಆ ಮಗು ಇನ್ನೂ ಬಾಳಿ ಬದುಕಬೇಕಾಗಿರೋನು, ಅವನ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ ನೀವು?
ಹೌದಲ್ಲ ಶಿವ, ಅಪ್ಪನ ಹೇಳ್ತಾ ಇರೋದು ಸರಿನಲ್ಲ ಸವಿತಾ? ಹಾ ಸರಿನೇ ತಾನೇ? ಮಗು ಬಗ್ಗೆ ಏನಾದರೂ ಆಲೋಚನೆ ಮಾಡಿದ್ದೀರಾ? ಅಕ್ಕ ಅಪ್ಪ ದಯವಿಟ್ಟು ನನ್ನನ್ನು ಈ ಒಂದು ವಿಷಯದಾಗ ಕ್ಷಮಿಸ್ಬಿಟ್ರಿ, ನನ್ಗೆ ಅವಳ ಜೊತೆ ಇರೋಕೆ ಇಷ್ಟ ಇಲ್ಲ ನನಗೆ.
ಏನಮ್ಮ ಕಾಂತಮ್ಮ, ಮಾಡೋದೆಲ್ಲ ಮಾಡ್ಬಿಟ್ಟು ಹಂಗೋಗಿ ಕೂತ್ಕೊಂಡಿದ್ಯಾ? ಮಗಳ ಸಂಸಾರನ ಉದ್ಧಾರ ಮಾಡಬೇಕು, ಹಿಂಗ ಉದ್ಧಾರ ಮಾಡೋದು ನೀನು? ಹಾಂ, ಹಿಂಗೆ ನಮ್ಮ ಉದ್ಧಾರ ಮಾಡೋದು? ನೀನು ಒಂದು ತಪ್ಪಿಂದ ನೋಡ್ದ ಜೀವನ ಪರ್ಯಂತ ಆ ಮಗು ಏನು ಆಗಿದ್ದು ಮಗು ಅನ್ಭೋಗಿಸ್ಬೇಕು. ನೋಡ್ದ ಎಂಥ ಕೆಲಸ ಆಯಿತು?
ಅಣ್ಣ, ನಿನ್ನೆಯಿಂದ ನಾನು ಹೇಳ್ತಾನೇ ಇದ್ದೀನಣ್ಣ ಅವಳ್ಕ, ಆಗಿದ್ದಾಯ್ತೆ ನಾನು ಅವ್ರ ಕೈಯೋ ಕಾಲ ಹಿಡಿತೀನಿ, ಹಿಂಗೆಲ್ಲ ಮಾಡಬೇಡ ಅಂತ. ಅವಳು ನನ್ನ ಮಾತೇ ಕೇಳ್ತಾ ಇಲ್ಲಣ್ಣ. ನಾನು ಏನಣ್ಣ ಮಾಡಲಿ? ಅಪ್ಪ, ಹ್ಞೂ ಯಾರನ್ನ ಲಾಯರ್ನ ನೋಡ್ಬಿಟ್ಟು ಡಿಸೈಡ್ ಮಾಡಿಬಿಡಪ್ಪ ಡೈವರ್ಸ್ಕ. ಮವ, ಡೈವರ್ಸ್ ಕೊಡ್ತೀನಿ ನಾನು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಂಕ ನನ್ನ ಮಗನ್ಕ ಆಧಾರ ಬೇಕು ಮವ. ನನಗೆ ಆಸ್ತಿ ಬೇಕು, ದುಡ್ಡು ಬೇಕು. ನೋಡು ಸವಿತಾ, ಡೈವರ್ಸ್ ಕೊಡ್ಬೇಕಂತಂದ್ರೆ ನಿನ್ಗೇನಾದ್ರೂ ಪರಿಹಾರ ಕೊಟ್ಟೆ ಡೈವರ್ಸ್ ಕೊಡೋದು ಆಯ್ತಾ? ಸುಮ್ ಸುಮ್ಮನೆ ಯಾರು ಕೊಡೋದು ಇಲ್ಲ, ನೀನು ಈಸ್ಕೊಳಕ್ ದಡ್ಡಿನೂ ಅಲ್ಲ. ಪರಿಹಾರ ಅನ್ನೋದು ಇದ್ದೇ ಇರ್ತೈತೆ. ಇಷ್ಟೆಲ್ಲ ತಿಳ್ಕೊಂಡಿರೋ ನೀನು ಪರಿಹಾರ ಇಸ್ಕೊಂದಿರ ಡೈವರ್ಸ್ ಕೊಡೋಕೆ ಒಪ್ಕೊಂತೀಯಾ? ಒಪ್ಕೊಳ್ಳಲ್ಲ. ಹೌದಲ್ಲ ಸಿಂಚನ? ಪರಿಹಾರ ಕೊಟ್ಟಿದ್ದು ನಾನು ಹೆಂಗೆ ಡೈವರ್ಸ್ ಕೊಡ್ಲಿ? ಹಾ, ನನಗೂ ಪರಿಹಾರ ಬೇಕು ತಾನೆ? ನನಗೂ ಒಬ್ಬ ಮಗನವನೇ.
ನೋಡಮ್ಮ ಸವಿತಮ್ಮ, ಬಾಯಿಗೆ ಬಂದಂಗೆ ಏನೋ ಮಾತಾಡ್ಬೇಡಮ್ಮ. ನಮ್ಮ ವಂಶದಾಗ ಎರಡು ಮದುವೆ ಆಗೋದಿಲ್ಲ. ನನ್ನ ಹಣೆ ಬರ ಇತ್ತು ಏನೋ, ನಮ್ಮ ಅಪ್ಪನು ನಮ್ಮ ಅಮ್ಮನ ಪ್ರೀತಿಗೆ ಸೋತು ಅಂಬುಜಿನ ಮದುವೆ ಆದೆ. ನಾನು ಮದುವೆ ಆಗ್ಬೇಕಂತಿದ್ದು ಗೌರಮ್ಮನ್ನ, ಆಯ್ತಾ? ನನ್ನ ಗತಿ ನನ್ನ ಮಕ್ಳಿಗೆ ಬರಬಾರ್ದು. ಇವತ್ತು ನಾನು ಇಬ್ಬರು ಹೆಂಡ್ರಗಳ ಹತ್ರ ಹೆಂಗೆ ಆಗ್ತಾ ಇದ್ದೀನಿ ಅಂದರೆ ಹೇಳ್ಕೊಂಬಾರ್ದು ಸುಮ್ಮನೆ ಯಾಕ?
ಮಾವ, ನೀವು ಪರಿಹಾರ ಕೊಟ್ರೆ ನಾನು ಡೈವರ್ಸ್ ಕೊಡ್ತೀನಿ. ನಿಮ್ಮ ಸುದ್ದಿ ನನಗೆ ಬೇಡ, ನಮ್ಮ ಸುದ್ದಿ ನಿಮಗೆ ಬೇಡ, ಆಯ್ತಾ? ನನ್ನ ಪಾಡಕ್ಕೆ ನಾನು ಇರ್ತೀನಿ, ನಿಮ್ಮ ಪಾಡಕ್ಕೆ ನೀವಿರ್ರಿ.
ಬಾಯಿ ಮುಚ್ಚಬೇಕು, ಮಾತಾಡ್ಕೊಡ್ತು ಜಾಸ್ತಿ. ಬಾಯಿ ಐತೆ ಅಂತ ನೀನು ಒಬ್ಬಳೇ ಅಲ್ಲ ಇಲ್ಲಿ ಬುದ್ಧಿವಂತಲಿರೋದು. ನನ್ನ ಹತ್ರ ಇಷ್ಟು ಮಾತಾಡ್ತಾ ಇದೀಯ ಅಂದರೆ ನಿನ್ನೆ ಇವರೆಲ್ಲ ಬಂದವರು, ಇವ್ರ ಹತ್ರ ಇನ್ನೆಷ್ಟು ಮಾತಾಡ್ಬಿಡ ನೀನು? ಹಾಂ, ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲ. ಮದುವೆ ಅಂದ್ರೆ ಏನು ಅನ್ಕೊಂಡಿದ್ಯಾ? ಹುಡುಗಾಟ ಅನ್ಕೊಂಡಿದ್ಯಾ? ಮಕ್ಕಳಾಡೋ ಆಟ ಅನ್ಕೊಂಡಿದ್ಯಾ? ಎಷ್ಟು ಈಸಿಯಾಗಿ ಕೇಳ್ತಾ ಇದೆಯಾ ನೋಡು. ನೀವು ವಾಸ್ತು ಕೊಟ್ಬಿಟ್ರಿ, ಪರಿಹಾರ ಕೊಟ್ಬಿಟ್ರಿ ಅಂತ ಏನು ಬುದ್ಧಿ ಕಲ್ಸೋಳು ನಿಮ್ಮ ಅಮ್ಮನ? ನೀನು ಹಿಂಗೆಲ್ಲ ಮಾತಾಡಿರೋದಕ್ಕೆ ಅವ್ರು ನಿನ್ನೆ ಸರಿಯಾಗಿ ಉಗಿದ್ಬಿಟ್ಟು ಹೋಗಿರೋದು. ಅವ್ರು ಉಗ್ದಿರೋದ್ರಾಗ ಏನು ತಪ್ಪಿಲ್ಲ.
ನಾನು ಏನು ಮಾತಾಡ್ದಂತ ಮವ? ಇವಾಗ ಡೈವರ್ಸ್ ಬೇಕು ಅಂತ ಕೇಳ್ತಾ ಇರೋದು ನಮ್ಮ ಯಜಮಾನ್ನೇ ತಾನೆ? ಅದಕ್ಕೆ ನಾನು ನಂಗೆ ಪರಿಹಾರ ಕೊಟ್ಟು ನಾನು ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ದೆ. ಸವಿತಾ, ನಾನು ಆವಾಗ ಹೇಳ್ದೆ ತಾನೆ, ಇಷ್ಟೆಲ್ಲ ಮಾತು ಕಲ್ತಿರೋ ನೀನು ಪರಿಹಾರ ಈಸ್ಕೊಂಡೆ ಡೈವರ್ಸ್ ಕೊಡ್ತೀಯಾ? ಕೊಡಲ್ಲ. ಏನಾದ್ರೂ ಪರಿಹಾರ ಈಸ್ಕೊಂಡೆ ಡೈವರ್ಸ್ ಕೊಡ್ತೀಯಾ ನೀನು? ಸ್ವಲ್ಪ ಆಲೋಚನೆ ಮಾಡಲ್ಲ, ನಮ್ಮ ಅಪ್ಪನ ಹೇಳ್ತಾ ಇರೋದು ಕೇಳಿಸ್ಕೊ. ನಾನು ಅಮ್ಮ ಹತ್ರ ಹೋಗಮ್ಮ. ಅಪ್ಪ, ಒಂದು ನಿಮಿಷ ಪಾಪ, ಒಂದು
ಯಾಕಮ್ಮ ಸಿಂಚನ?
ನಿಮಿಷ ಪಾಪ ಆಚೆ.
ಅವ್ರು ಆಡ್ದಂಗೆಲ್ಲ ಆಡೋಕ್ಕಾಗಲ್ಲಮ್ಮ.
ಅದೇ ಅಪ್ಪ, ನಾನು ಹೇಳ್ತೀನಿ ಪಾಪ.
ಮುಂದುವರಿಯುವುದು.